ಲಿಂಗಾಯ ನಮಃ. ಇದೀಗ ನಮ್ಮ ಮುಖ್ಯ ಕಾರ್ಯಕ್ರಮ ಶುರುವಾಗಲಿದೆ. ನಮಗೆ ಆಶೀರ್ವಚನ ನೀಡಲು ನಮ್ಮ ಸ್ವಾಮೀಜಿಗಳಾದ ಬಸವತತ್ವ ಪೀಠದ ಮರಳುಸಿದ್ಧ ಸ್ವಾಮಿಗಳು ಆಗಮನವಾಗಿದೆ. ಈಗ ನಮ್ಮ ಜನಪ್ರಿಯ ಶಾಸಕರು, ಮಾಜಿ ಸಚಿವರಾದ ಗೋಪಾಲಣ್ಣನವರು ವೇದಿಕೆ ಮೇಲೆ ಆಸೀನರಾಗಿದ್ದಾರೆ. ಅವರೆಲ್ಲರಿಗೂ ಒಂದು ಸುಸ್ವಾಗತ ಕೋರಬೇಕಾಗಿ ಹಾಗೂ ನಮ್ಮ ಅಖಿಲ ಭಾರತ ವೀರಶೈವ ಮಹಾಸಭಾದ ರಾಜ್ಯ ಕಾರ್ಯದರ್ಶಿಗಳಾದ ಸಾಗರನಹಳ್ಳಿ ನಟರಾಜ್ ಅವರ ಬಂದಿದ್ದಾರೆ. ಹಾಗೂ ಅಖಿಲ ಭಾರತ ವೀರಶೈವ ಮಹಾಸಭಾದ ಮಹಿಳಾ ವಿಭಾಗದ ಅಧ್ಯಕ್ಷರಾದ ಮುಕ್ತಾಂಬ ಬಸವರಾಜ್ ಅವರು ಬಂದಿದ್ದಾರೆ.
ಕಾಂಗ್ರೆಸ್
ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ತದನಂತರ ನಮ್ಮ ಕಾರ್ಯಕ್ರಮ
ಎನ್ನುಡಿಯನು ಹಾಡುವೆ ಬೇಡಿಕೊಳ್ಳಿ ಎನ್ನುಡಿಯನು ಬೇಡುವೆ.
ಒಡೆಯಂಗೊಡಲ ತೋರಿ ಎನ್ನ ಬಡತನವ ವಿನ್ನಯಿಸುವೆ. ಒಡೆಯಂಗೊಡಲ ತೋರಿ ಎನ್ನ ಒಡೆಯ ಮಹಾದಾನಿ ಕೂಡಲ ಸಂಗಮ, ಒಡೆಯ ಮಹಾದಾನಿ ಕೂಡಲ ಸಂಗಮ.
ರಾಜ್ಯಕ್ಕೆ ಮಾದರಿಯಾಗಿ ರಾಜಕಾರಣ ಬೇಕಾದಷ್ಟು ಜನ ಮಾಡ್ತಾರೆ. ಒಬ್ಬ ಆದರ್ಶ ಜನಪ್ರತಿಯಾಗಿ ನಾನು ಹೇಗೆ ಕೆಲಸ ಮಾಡಬೇಕು, ಎಲ್ಲರ ಮನಸ್ಸನ್ನು ಗೆದ್ದಿರ್ತಕ್ಕಂಥ ಒಬ್ಬ ಯಾರಾದ್ರೂ ರಾಜಕಾರಣಿ ಕರ್ನಾಟಕದಲ್ಲಿದ್ದರೆ ಅದು ನಮ್ಮ ಹೆಮ್ಮೆಯ ಶಾಸಕರು ಗೋಪಾಲ. ಅವರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ಅವ್ರಿಗೂ ಸ್ವಾಗತವನ್ನು ಬಯಸ್ತೇನೆ. ಮತ್ತೆ ನಮ್ಮ ಕಾರ್ಯಕ್ರಮದ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ವೇದಿಕೆ ಅಧ್ಯಕ್ಷರಾದಂಥ ವಸಂತ್ ಮಲ್ಲಣ್ಣನವರು ಆ ಇಳಿ ವಯಸ್ಸಿನಲ್ಲೂ ಬಹಳ ಕ್ರಿಯಾಶೀಲರಾಗಿ ನಮ್ಮನ್ನು ಒಟ್ಟಿಗೆ ತಗೊಂಡು ಈ ಒಂದು ಕಾರ್ಯಕ್ರಮದ ಚಟುವಟಿಕೆ. ಮತ್ತೆ ನಮ್ಮ ಮಾಜಿ ಕಾರ್ಪೊರೇಟರ್ ರಾಜೇಂದ್ರ ಕುಮಾರ್ ಅಂತ ಹೇಳ್ತಾ ಇರ್ತಾರೆ. ಹೋದ ವರ್ಷ ಅವರು ಅನಿವಾರ್ಯವಾಗಿ ಇವತ್ತು ನಮಗೆ ಮಿಸ್ ಆಗಿದ್ರು, ದೇಶದಲ್ಲಿ ಇರಲಿಲ್ಲ ಅವರು. ಅವ್ರ ಶ್ರೀಮತಿಯವರನ್ನ ಆ ಜಾಗದಲ್ಲಿ ಕೂರಿಸಿದ್ವಿ ನಾವು ಹೋದ ವರ್ಷ. ನಾವು ಇವತ್ತು ನಾವು ಯಾವುದೇ ಕಾರ್ಯಕ್ರಮ ಮಾಡಿದ್ರು ನಿಜಕ್ಕೂ ನಮ್ಮ ಬೆನ್ನಿಂದ ನಿಂತು ಬಹಳ ಸರಳ ಸಜ್ಜನ ಕಾರ್ಪೊರೇಟರ್ ಇವತ್ತು ನಮಗೆ ರಾಜೇಂದ್ರ ಕುಮಾರ್ ಅವರು, ಅವ್ರಿಗೂ ಸಹ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ. ಮತ್ತೆ ನಮ್ಮ ವೀರಶೈವ ಮಹಾಸಭಾ, ವೀರಶೈವ ಮತ್ತೆ ಅಧ್ಯಕ್ಷರು ರಾಜ್ಯ ಮಹಿಳಾ ವಿಭಾಗ ಅಖಿಲ ಭಾರತ ಲಿಂಗಾಯತ ಮಹಾಸಭಾ ಶ್ರೀಮತಿ ಮುಕ್ತಾಂಬ ಅವರು. ಇವತ್ತು ಮದರ್ಸ್ ಡೇ, ತಾಯಂದಿರ ದಿನ. ಇವತ್ತು ವಿಶೇಷವಾಗಿ ನಾವು ಒಬ್ಬರನ್ನ ಮಹಿಳೆಯರನ್ನು ಕರೆಸ್ಬೇಕು ಈ ಕಾರ್ಯಕ್ರಮಕ್ಕೆ ಅಂತ ಹೇಳ್ಬಿಟ್ಟು ನಾವು ತೀರ್ಮಾನ ಮಾಡಿದಾಗ ಇವತ್ತು ಅವರು ನಮಗೆ ನಮ್ಮ ಕರೆ ಹೋಗೋ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ ಮುಕ್ತಾಂಬ ಅವರು. ಅವ್ರಿಗೂ ಸಹ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ. ಮತ್ತೆ ಬಿಜೆಪಿ ಕಾರ್ಯಕ್ರಮಕ್ಕೆ ಇಂಥ ದಿವಸ ಇಂಥ ಕಾರ್ಯಕ್ರಮ ಇದೆ ಅಂತ ಹೇಳ್ಬಿಟ್ಟು ಇವತ್ತು ಶಾಸಕರಿಗೆ ಬೆನ್ನೆಲುಬಾಗಿ ನಿಂತು ಕೆಲಸ ಮಾಡ್ತಾ ಇದ್ದಾರೆ ನಮ್ಮ ಕ್ಷೇತ್ರದಲ್ಲಿ. ಅವರು ಸಹ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ.
ಮತ್ತೆ ಪ್ರಧಾನ ಕಾರ್ಯದರ್ಶಿ ಭಾರತಿ ಗೌರವ ಕಾರ್ಯದರ್ಶಿಗಳು, ಅವ್ರನ್ನ ನಾನು ಸಂಘಟನಾ ಚತುರ ಅಂತಲೇ ಹೇಳ್ತೀನಿ. ಯಾವುದೇ ಕಾರ್ಯಕ್ರಮ ಇರಲಿ ಅವ್ರ ಮನೆಯವ್ರಿಗೆ ನಾನು thanks ಹೇಳ್ಬೇಕು. ಯಾಕೆಂದ್ರೆ ಅವ್ನು ಅಷ್ಟು ಅವ್ರು ಯಾವಾಗ ನಾನು ಫೋನ್ ಮಾಡಿದ್ರೆ ಹಾಸ್ಟೆಲಲ್ಲಿ ಇದ್ದೀನಿ, ನಾನು ಹಾಸ್ಟೆಲಲ್ಲಿ ಮೀಟಿಂಗಲ್ಲಿ ಇದ್ದೀನಿ ಅಂತ ಹೇಳ್ತಾ ಇರ್ತಾರೆ. ನಿಜಕ್ಕೂ ಅವ್ರ ಮುಖಾಂತರ ನನ್ನ ಫ್ಯಾಮಿಲಿಗೆ ನಮ್ಮ ಶಾಸಕರ ಶಿಫಾರಸಿನ ಮೇರೆಗೆ ಒಂದು 2-3 ಹಾಸ್ಟೆಲ್ ಸೀಟ್ ಸಿಕ್ಕಿದೆ ನಮಗೆ. ನಿಜಕ್ಕೂ ಅವ್ರು ಮಾಡ್ತಕ್ಕಂಥ ಕಾರ್ಯ ತುಂಬ ಶ್ಲಾಘನೀಯ. ಬಡ ಮಕ್ಕಳಿಗೆ ಅವ್ರು ಮಾಡ್ತಕ್ಕಂಥ ಕಾರ್ಯ. ಅವರು ಸಹ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ.
ಕಲ್ಯಾಣವೆಂಬ ಪ್ರಣತೆಯಲ್ಲಿ ಭಕ್ತಿರಸವೆಂಬ ತೈಲವ ನೆನೆದು, ಕಲ್ಯಾಣವೆಂಬ ಪ್ರಣತೆಯಲ್ಲಿ ಭಕ್ತಿರಸವೆಂಬ ತೈಲವ ನೆನೆದು, ಆಚಾರವೆಂಬ ಪತ್ತಿಗೆ ಬಸವಣ್ಣನೆಂಬ ಜ್ಯೋತಿಯ ಮುಟ್ಟಿಸಲು ಆ ಬೆಳಗಿನೊಳಗೆ ಒಪ್ಪುತ್ತಿದ್ದರಯ್ಯ ಅಸಂಖ್ಯಾತ ಪ್ರಮಥಗಣಗಳು, ಅಸಂಖ್ಯಾತ ಪ್ರಮಥಗಣಗಳು.
ಅವ್ರಿಗೆ ಕೊಡು, ಸಾಹೇಬ್ರಿಗೆ ಕೊಡು. ಅಣ್ಣ, ಒಂದ್ ಸ್ವಲ್ಪ.
ಶಿವಭಕ್ತ ಕ್ಷೇತ್ರ ಅವಿಮುಕ್ತ ನುಡಿ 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 ಅಂತಿರಬೇಕು. ನುಡಿ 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 ನುಡಿದಡೆ ನುಡಿದಡೆ ಮಾಣಿಕ್ಯದ ದೀಪ್ತಿಯಂತಿರಬೇಕು. ನುಡಿ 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 ನುಡಿದಡೆ ನುಡಿದಡೆ ಮುತ್ತಿನ ಹಾರದಂತಿರಬೇಕು. ನುಡಿ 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 ನುಡಿದಡೆ ನುಡಿದಡೆ ಮಾಣಿಕ್ಯದ ದೀಪ್ತಿಯಂತಿರಬೇಕು. ನುಡಿ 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 ನುಡಿದಡೆ. ನುಡಿಯೊಳಗಾಗಿ ನಡೆಯದಿದ್ದರೆ, ನುಡಿಯೊಳಗಾಗಿ ನಡೆಯದಿದ್ದರೆ ಕೂಡಲ ಸಂಗಮ ದೇವ ಎಂತೊಲಿವನಯ್ಯ, ಕೂಡಲ ಸಂಗಮ ದೇವ ಎಂತೊಲಿವನಯ್ಯ. ನುಡಿ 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 ನುಡಿದಡೆ ನುಡಿದಡೆ ಮುತ್ತಿನ ಹಾರದಂತಿರಬೇಕು. ನುಡಿ ನುಡಿ ನುಡಿದಡೆ ಮಾಣಿಕ್ಯದ ದೀಪಿಯಂತಿರಬೇಕು. ನುಡಿ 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 ನುಡಿದಡೆ ನುಡಿದಡೆ ಸ್ಫಟಿಕದ ಶಲಾಕೆಯಂತಿರ.
ಬಸವ ಜಯಂತಿ ತಾಯಂದಿರ ದಿನದ ಶುಭಾಶಯವನ್ನು ಕೋರಿ ಇವತ್ತಿನ ಅತ್ಯಂತ ಬಸವ ಜಯಂತಿ ಅಂತಕ್ಕಂಥದ್ದು. ಇವತ್ತಿನ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಕ್ಕಂಥ ಪರಮ ಪೂಜ್ಯ ಶ್ರೀ ಶ್ರೀಯವರ ಪಾದಗಳಿಗೆ ನಮಸ್ಕಾರಗಳನ್ನು ತಿಳಿಸ್ತಾ, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮೆಲ್ಲರಿಗೂ ಹಿರಿಯರಾದ ಶ್ರೀ ವಸಂತ್ ಮಲ್ಲಣ್ಣ ಸರ್ ಅವರೇ, ಈಗ ತಾನೇ ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಚಿಕ್ಕಮಗಳೂರಿಂದ ಬಂದಿರತಕ್ಕಂಥ ಹಿರಿಯರಾದ ಶರಣ ಚಟ್ನಳ್ಳಿ ಮಹೇಶ್ ಸರ್ ಅವರೇ, ಈ ಭಾಗದಲ್ಲಿ ಮಹಾನಗರ ಪಾಲಿಕೆಯ ಸದಸ್ಯರಾಗಿ ಅತ್ಯುತ್ತಮವಾಗಿ ಕಾರ್ಯನಿರ್ವಹಿಸ್ತಕ್ಕಂಥ ಸ್ನೇಹಿತರಾದ ಕೆ ವಿ ರಾಜೇಂದ್ರ ಕುಮಾರ್ ಅವರೇ, ರಾಜ್ಯದ ಲಿಂಗಾಯತ ಮಹಾಸಭಾದ ಪ್ರಧಾನ ಕಾರ್ಯದರ್ಶಿಗಳು ಸ್ನೇಹಿತರಾದ ಶರಣ ಶ್ರೀ ನಟರಾಜ್ ಸಾಗರನಹಳ್ಳಿ ಸರ್ ಅವರೇ, ಶರಣೆ ಶ್ರೀಮತಿ ಮುಕ್ತಾಂಬ ರವರೇ, ನಮ್ಮ ಮುಖಂಡರಾದ ಶ್ರೀ ಶಿವಾನಂದ ಮೂರ್ತಿಯವರೇ, ಸಮಾಜ ಸೇವಕರು ಬಿಜೆಪಿ ಮುಖಂಡರಾದ ಎಚ್ ಆರ್ ಮಲ್ಲಿಕಾರ್ಜುನಯ್ಯನವರೇ, ಮತ್ತೊಬ್ಬರು ನನ್ನ ಸ್ನೇಹಿತರು ಮುಖಂಡರಾದ ಅವಿನ್ ಆರಾಧ್ಯ ಅವರೇ, ಮತ್ತೊಬ್ಬರು ನಮ್ಮ ಸ್ನೇಹಿತರಾದ ವೈ ಎಸ್ ಸಿದ್ದರಾಮಯ್ಯ ಗೌಡ್ರೆ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ಸದ್ಭಕ್ತರೇ, ಆ ಉಗ್ರರ ಗುಂಡೇಟಿಗೆ ಬಲಿಯಾದಂಥ ಆ 26 ಜನರಿಗೆ ನಾನು ವೈಯಕ್ತಿಕವಾಗಿ ನನ್ನ ಕ್ಷೇತ್ರದ ಪರವಾಗಿ ನಮನಗಳನ್ನು ಸಲ್ಲಿಸ್ತಾ, ಇವತ್ತು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ನಾಯಕತ್ವದಲ್ಲಿ ಮಾಡ್ತಕ್ಕಂಥದ್ರಲ್ಲಿ ಕರ್ನಾಟಕದ ಸೊಸೆಯು ಇರ್ತಕ್ಕಂಥದ್ದು ನಾವೆಲ್ಲ ಗಮನಿಸಿದ್ವಿ. ಇವತ್ತು ತಾಯಂದಿರ ದಿನಾಚರಣೆ ಬಹುಶಃ ನಮಗೆಲ್ಲ ಅನಿಸುತ್ತೆ. ಇನ್ನ ನಾನು ವೈಯಕ್ತಿಕವಾಗಿ ಇನ್ನೂ ಒಂದು 4 ದಿನ ನಡಿಬೇಕಾಯಿತು. ನಮಗೆ ಕೊಟ್ಟಿರ್ತಕ್ಕಂಥ ಸಾವಿರಾರು ಜನರನ್ನ, ನಮ್ಮ ದೇಶದ ಪ್ರಜೆಗಳನ್ನ ಬಲಿ ತಗೊಂಡಿರ್ತಕ್ಕಂಥ ಉಗ್ರರನ್ನ ಸಂಪೂರ್ಣವಾಗಿ ಮಟ್ಟ ಹಾಕ್ಬೇಕು ಅಂತಕ್ಕಂಥದ್ದೇ ನಮ್ಮೆಲ್ಲರ ಭಾವನೆ. ಯಾರ ಹತ್ರ ಅದು ಮಾತಾಡಿದ್ರು ಅವ್ರನ್ನ ಮಟ್ಟ ಹಾಕ್ಬೇಕು ಅಂತಕ್ಕಂಥದ್ದೇ ಎಲ್ಲರ ಭಾವನೆ ಇರ್ತಕ್ಕಂಥದ್ದು ನಮ್ಮಲ್ಲಿ. ಸುಮಾರು 140 ಕೋಟಿಗಿಂತ ಹೆಚ್ಚಿನ ಜನಸಂಖ್ಯೆ ಇರ್ತಕ್ಕಂಥ ಭಾರತದಲ್ಲಿ ಅತ್ಯುತ್ತಮ ಪ್ರಧಾನಿಯನ್ನ ಕಂಡಿದ್ದೇವೆ.
ಅವರ ನಾಯಕತ್ವದಲ್ಲೇ ಇನ್ನ ಹೆಚ್ಚಿನ ನ್ಯಾಯ ಸಿಗ್ತಕ್ಕಂಥದ್ದು ನಮ್ಮ ಭಾರತಕ್ಕೆ ಆಗಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಿ ಇವತ್ತಿನ ಬಸವ ಜಯಂತಿ ಕಾರ್ಯಕ್ರಮದಲ್ಲಿ ನಾವು ಒಂದು ದಿನ ಮಾತ್ರ ಬಸವ ಜಯಂತಿ ಕಾರ್ಯಕ್ರಮವನ್ನು ಮಾಡ್ತಕ್ಕಂಥದ್ದಲ್ಲ. ವರ್ಷದ 365 ದಿನವೂ ಅದು ಬಸವ ಜಯಂತಿ ಇರ್ಬೋದು, ಅಂಬೇಡ್ಕರ್ ದಿನಾಚರಣೆ ಇರ್ಬೋದು, ಕೆಂಪೇಗೌಡ ದಿನಾಚರಣೆ ಇರ್ಬೋದು, ನಾವೆಲ್ಲರೂ ಒಟ್ಟಿಗೆ ಸೇರಿ ಒಂದು ಸಮುದಾಯ ಮಾಡ್ತಕ್ಕಂಥದ್ದಲ್ಲ. ಬಸವಣ್ಣವರು ಒಂದು ಸಮುದಾಯಕ್ಕೆ ಸೇರಿರ್ತಕ್ಕಂಥದ್ದಲ್ಲ. ಅದರಿಂದ ನಾವೆಲ್ಲರೂ ಸೇರಿ ಏನೇ ಒಂದು ಕಾರ್ಯಕ್ರಮ ಮಾಡ್ತಕ್ಕಂಥದ್ದು ನಾವೆಲ್ಲ ಒಟ್ಟಾಗಿ ಮಾಡಬೇಕು ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳಿ, ಏನು ಅಕ್ಷಯ ತೃತೀಯ ದಿನದಂದು ಏನು ಬಸವಣ್ಣವ್ರನ್ನ ಜನನ ಆಯ್ತದೆ, ಬಹುಶಃ ನಾವು ಯಾವುದೇ ಒಂದು ಶುಭ ಕಾರ್ಯ ಮಾಡ್ತಕ್ಕಂಥದ್ರಲ್ಲಿ, ಯಾವುದೇ ಒಂದು ವಸ್ತುವಿನ ಮನೆಗೆ ತರ್ತಕ್ಕಂಥದ್ರಲ್ಲಿ ನಾವು ಯಾರು ಕೇಳೋದಿಲ್ಲ. ಅದೊಂದು ಅತ್ಯಂತ ಒಂದು ಶ್ರೇಷ್ಠವಾದ ದಿನವನ್ನ ಬಸವ ಜಯಂತಿ ಅಂತ ಅಂದ್ಬಿಟ್ಟು ಇಡೀ ದೇಶ ವಿದೇಶಗಳಲ್ಲಿ ನಾವೆಲ್ಲ ಮಾಡ್ಕೊಂಡು ಬರ್ತಾ ಇದ್ದೇವೆ. ಬಸವಣ್ಣವರು ಸ್ಥಳವಚನ, ಕಾಲಜ್ಞಾನ ವಚನ, ಮಂತ್ರಗೋಪ್ಯ, ಶಿಖಾರತ್ನ ಅನೇಕ ಗ್ರಂಥಗಳನ್ನ ರಚಿಸಿದ್ರು. ಅದರ ಜೊತೆಗೆ ಬಸವಣ್ಣವರು ಕೃತಿಗಳನ್ನಷ್ಟೇ ರಚಿಸಲಿಲ್ಲ, ಅವುಗಳನ್ನ ಜಾರಿಗೆ ತರಬೇಕು ಅಂತಕ್ಕಂಥದ್ದನ್ನ ಸಾಕಷ್ಟು ಶ್ರಮಿಸಿ ಕ್ರಾಂತಿಯೋಗಿ ಬಸವಣ್ಣ ಅಂತಂದ್ಬಿಟ್ಟು ಒಂದು ಕೀರ್ತಿಯನ್ನ ಪಡೆದವರು ಬಸವಣ್ಣವರು. ಬಿಜ್ಜಳ ರಾಜನ ಆಸ್ಥಾನದಲ್ಲಿ ಬಸವಣ್ಣವರು ಪ್ರಧಾನಿಯಾಗಿ ಹಲವಾರು ಜನಪರ ಕಾರ್ಯಗಳನ್ನ ಕೈಗೊಂಡಿರ್ತಕ್ಕಂಥವ್ರು ಬಸವಣ್ಣವರು. ಒಂದು ಕಾಲದಲ್ಲಿ ಊರಿನ ಹೊರಗೆ ಇದ್ದಂಥ ದಲಿತರನ್ನ ಊರಿನ ಒಳಗೆ ಕರೆದಿ ಕೆರೆ, ಬಾವಿ, ದೇವಾಲಯ ಅಲ್ಲೆಲ್ಲ ಅವರೂ ಬರಬೇಕು ಅಂತಕ್ಕಂಥದ್ದು ಸ್ಥಾನಮಾನವನ್ನು ಕೊಟ್ಟಿರ್ತಕ್ಕಂಥದ್ದು ಬಸವಣ್ಣವರು ಅಂತಕ್ಕಂಥದ್ದನ್ನ ನಾವು ಯಾರು ಮರೆಯೋದಕ್ಕೆ ಸಾಧ್ಯ ಇಲ್ಲ. ಪುಣ್ಯ ಪುರುಷ ಬಸವ ಕಲ್ಯಾಣದಲ್ಲಿ ಅನುಭವ ಮಂಟಪವನ್ನ ಕಟ್ಟಿಸ್ತಕ್ಕಂಥ ಕೆಲಸವನ್ನ ಮಾಡಿ ಆ ಜಗತ್ತಿನ ಮೊದಲನೇ ಒಂದು ಮೀಟಿಂಗ್ ಕ್ಯಾಬಿನೆಟ್ ನಡೀತಕ್ಕಂಥದ್ದು ಬಸವ ಮಂಟಪದಲ್ಲಿ ಅಂತಕ್ಕಂಥದ್ದನ್ನ ಇದು ಇತಿಹಾಸದಲ್ಲೇ ಬಂದಿರ್ತಕ್ಕಂಥದ್ದು ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳಿ, ಇದಕ್ಕೆ ಅಲ್ಲಮ ಪ್ರಭುಗಳನ್ನ ಅಧ್ಯಕ್ಷರನ್ನಾಗಿ ಮಾಡಿ ಅಕ್ಕ ಮಹಾದೇವಿ, ಚನ್ನಬಸವಣ್ಣ, ಸಿದ್ದರಾಮ, ಮಾದಾರ ಚೆನ್ನಯ್ಯ, ಹರಳಯ್ಯ, ಮಡಿವಾಳ ಮಾಚಿದೇವ ಅನೇಕರನ್ನ ಅಲ್ಲಿನ ಸದಸ್ಯರನ್ನಾಗಿ ಮಾಡಿರ್ತಕ್ಕಂಥದ್ದು ಬಸವಣ್ಣವರು ಅಂತಕ್ಕಂಥದ್ದನ್ನ ಹೇಳಿ, ಬಹುಶಃ ಅವರು ಕೊಟ್ಟಿರ್ತಕ್ಕಂಥ ತತ್ವ, ಆದರ್ಶ ಇವನ್ನೆಲ್ಲ ನಾವು ಪಾಲಿಸ್ಕೊಂಡು ಹೋಗ್ಬೇಕು ಅಂತಕ್ಕಂಥ ಕೊಂಚ ಆದ್ರೂ ನಾವು ಮನುಷ್ಯರಾಗಿ ಹುಟ್ಟಿದ್ದೀವಿ, ಅವನ್ನೆಲ್ಲ ಪಾಲನೆ ಮಾಡಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಿ, ಇದೊಂದು ಅತ್ಯಂತ ಒಳ್ಳೆಯ ಕಾರ್ಯಕ್ರಮ. ನನಗಿನ್ನ ಒಂದು 5-6 ಕಾರ್ಯಕ್ರಮ ಮದುವೆ ಕಾರ್ಯಕ್ರಮ ಇದೆ. ಮದುವೆ ಕಾರ್ಯಕ್ರಮ ಇದು ನನ್ನ ಕ್ಷೇತ್ರದ ನನ್ನ ಮುಖಂಡರುಗಳು, ನನ್ನ ಹಿತೈಷಿಗಳು ಮಾಡ್ತಾ ಇರೋದ್ರಿಂದ ಈ ಕಾರ್ಯಕ್ರಮ ಮುಗಿಸಿ ಬೇರೆ ಕಾರ್ಯಕ್ರಮಕ್ಕೆ ಹೋಗಿದ್ದ ಪರಮ ಪೂಜ್ಯರ ಅನುಮತಿಯನ್ನು ತಗೊಂಡಿದ್ದೀನಿ. ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಇರಬೇಕು. ಇಲ್ಲಿ ಬಂದಿರತಕ್ಕಂಥ ಕಾರ್ಯಕ್ರಮ ಮುಗಿಯೋವರೆಗೂ ಎಲ್ಲರೂ ಇರಬೇಕು. ನಮ್ಮ ಮಹೇಶ್ ಅನ್ನೋರು ಏನು ಪ್ರಧಾನ ಉಪನ್ಯಾಸಕ ಬಂದ್ರೆ ಬಹಳ ಅತ್ಯುತ್ತಮವಾಗಿ ಬಸವಣ್ಣವ್ರ ಬಗ್ಗೆ ಅವರು ಮಾತಾಡಲಿದ್ದಾರೆ. ಪರಮ ಪೂಜ್ಯ ಸ್ವಾಮೀಜಿಯವರನ್ನು ದಿವ್ಯ ಸಾನ್ನಿಧ್ಯ ಇರೋದ್ರಿಂದ ತಾವೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಕೊನೆಯವರೆಗೂ ಇರಬೇಕು ಅಂತಕ್ಕಂಥ ವಿನಂತಿಯನ್ನ ಮಾಡಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಬಸವ ಜಯಂತಿ. ನಾನು ಮೊನ್ನೆ 30ನೇ ತಾರೀಕು ನಡೆದಂಥ ಬಸವ ಜಯಂತಿನಲ್ಲಿ ನಾನು ಎಲ್ಲರಲ್ಲೂ ವಿನಂತಿ ಮಾಡ್ಕೊಂಡೆ, ನಮ್ಮ ಮುಖಂಡರಿಗೆ ಹೇಳಿದೆ, ಪ್ರತಿಯೊಬ್ಬರಿಗೂ ಬರಬೇಕು. ಇವತ್ತು ಸೋ ಫ್ಯಾಕ್ಟರಿ ಸರ್ಕಲ್ನಲ್ಲಿ ಇರ್ತಕ್ಕಂಥ ಏನು ಬಸವಣ್ಣವರ ಒಂದು ಪ್ರತಿಮೆ, ಸಿದ್ಧಗಂಗೆ ಸ್ವಾಮೀಜಿಯವರ ಪ್ರತಿಮೆ, ಬಾಲಗಂಗಾಧರನಾಥ ಸ್ವಾಮೀಜಿಯವರ ಪ್ರತಿಮೆ, ಈ ಮೂರು ಪ್ರತಿಮೆಗಳು ಬೆಂಗಳೂರಲ್ಲಿ ಎಲ್ಲೂ ಹುಡುಕಿದ್ರು ಸಿಗೋದಿಲ್ಲ. ಬಹುಶಃ ಈ ಭಾಗದಲ್ಲಿ ಎಲ್ಲೂ ಬಸವಣ್ಣವರ ಪ್ರತಿಮೆ ಇರಲಿಲ್ಲ. ನಾನು ನನ್ನ ಮನಸ್ಸಿನಲ್ಲಿ ಬಸವಣ್ಣವರು ಬೇಕು, ಎಲ್ರಿಗೂ ಜಾತ್ಯತೀತವಾಗಿ ಇವತ್ತು ಎಲ್ಲಾ ಸಮಾಜಕ್ಕೆ ಮೇಲೆ ಎತ್ತಿ ಹಿಡಿದಿರ್ತಕ್ಕಂಥವ್ರು ಬಸವಣ್ಣವರು. ನನ್ನ ಕ್ಷೇತ್ರದಲ್ಲಿ ಬಸವಣ್ಣವ್ರನ್ನ ಪ್ರತಿಮೆ ಇರಬೇಕು ಅಂತಕ್ಕಂಥ ಸಂದರ್ಭದಲ್ಲಿ ಅದನ್ನ ಏನು ಪ್ರಾರಂಭ ಮಾಡದೆ ತುಮಕೂರು ಹೋಗೋ ರಸ್ತೆಯಲ್ಲಿ ಸಿದ್ಧಗಂಗೆ ಸ್ವಾಮೀಜಿಯವ್ರನ್ನ ಪ್ರತಿಮೆ ಮಾಡಬೇಕು ಅಂತಕ್ಕಂಥದ್ರು ಅಲ್ಲೇ ಸೋ ಫ್ಯಾಕ್ಟರಿ ಸರ್ಕಲ್ ಅಲ್ಲೇ ಮಾಡಿ ಅಂತಕ್ಕಂಥದ್ದು ಹೇಳಿದೆ. ಆ ಜಾಗ ಕೊಟ್ಟಿರ್ತಕ್ಕಂಥದ್ದು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅಲ್ಲೊಂದು ಪಾರ್ಕ್ ಅನ್ನ ಮಾಡಿ ಅಲ್ಲಿ ಇರ್ತಕ್ಕಂಥ ಜಾಗದಲ್ಲಿ ಏನೇ ಕಾರ್ಯಕ್ರಮ ಮಾಡಿದ್ರು ಇಲ್ಲಿರ್ತಕ್ಕಂಥ ಎಲ್ಲರಲ್ಲೂ ಕೇಳ್ಕೊಂತಕ್ಕಂಥದ್ದು ಆ ಕಾರ್ಯಕ್ರಮ ನಡೀತಕ್ಕಂಥ ಸಂದರ್ಭದಲ್ಲಿ ಎಲ್ಲರೂ ಭಾಗಿಯಾಗಬೇಕು ಅಂತಕ್ಕಂಥದ್ದು. ಯಾರೇ ಸ್ವಾಮೀಜಿಯವರಾಗ್ಲಿ ಬಸವಣ್ಣವರಾಗ್ಲಿ ಈ ಬಾಲಗಂಗಾಧರ ಸ್ವಾಮೀಜಿ ಒಂದು ಜಾತಿಗೆ ಸೀಮಿತ ಆಗಿರ್ತಕ್ಕಂಥವ್ರಲ್ಲ. ಈ ಸಮಾಜಕ್ಕೆ ದುಡಿದಂಥ ವ್ಯಕ್ತಿಗಳ ಕಾರ್ಯಕ್ರಮ ಆದಾಗ ನಾವೆಲ್ಲರೂ ಪಾಲ್ಗೊಳ್ಬೇಕು ಅಂತಕ್ಕಂಥ ಮಾತನ್ನ ಹೇಳಿ ನಿಮ್ಮೆಲ್ಲರಿಗೂ ಶುಭ ಹಾರೈಸಿ ನಮ್ಮ ನಮಸ್ಕಾರನ ತಿಳಿಸಿ ನಾನು ಮಾತು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.
ಕೊಲುವೆನೆಂಬ ಭಾಷೆ ದೇವನದು, ಗೆಲುವೆನೆಂಬ ಭಾಷೆ ಭಕ್ತನದು, ಸತ್ಯವೆಂಬ ಕೂರಲದನೆ ಎತ್ತಿಕೊಂಡು ಸದ್ಭಕ್ತರು ಗೆದ್ದರು ಕಾಡ. ಪೃಥ್ವಿಯೊಳಗೆ ಜಂಬೂದ್ವೀಪ ನವಖಂಡ ಪೃಥ್ವಿಯೊಳಗೆ ಕೇಳಿರಯ್ಯ.